ಕ್ಷೇತ್ರಾಧಿಪತಿ ದೇವತೆಯಾಗಿರುವ ಮಹಾನ್ ತಪಸ್ವಿಗಳು ಆಗಿರುವ ಶಿವಯೋಗಿತ್ರಯರಲ್ಲಿ ಅಂಬಾ ಪರಮೇಶ್ವರಿಯಲ್ಲಿ ಅನಂತ ಕೋಟಿ ದೀರ್ಘದನ ಪ್ರಣಾಮಗಳನ್ನು ಸಲ್ಲಿಸಿ, ಪ್ರತಿ ವರ್ಷದ ನಿಯಮಾನುಸಾರವಾಗಿ ಹಮ್ಮಿಕೊಂಡು ಬಂದಿರುವಂಥ ಅಖಿಲ ಭಾರತ ವೇದಾಂತ ಪರಿಷತ್ತಿನ ದಿವ್ಯ ಬ್ರಹ್ಮಸಭೆಯ ದಿವ್ಯ ಸಾನ್ನಿಧ್ಯ ಸ್ಥಾನದಲ್ಲಿ ಜ್ಞಾನತತ್ವ ರತ್ನ ವೇದಿಕೆ ಮೇಲೆ ವಿರಾಜಮಾನರಾಗಿರುವ ಪರಮ ಪೂಜ್ಯರು, ಪ್ರಾತಸ್ಮರಣೀಯರು, ಶ್ರೋತ್ರಿಯ ಬ್ರಹ್ಮನಿಷ್ಠರು, ಮಾತನಾಡುವ ನಡೆದಾಡುವ ದೇವರು, ಸಮಾನತೆಯ ಸೂರ್ಯ, ಮಾತೃಹೃದಯದ ಮಹಾಂತರು, ಅನಂತ ಕರುಣಾಮೂರ್ತಿಗಳು, ಯತಿಕುಲ ಚಕ್ರವರ್ತಿಗಳು, ಇನ್ನೂ ಅನಂತ ಪಾವನ ಬಿರುದಾಂಕಿತಗಳಿಂದ ಪ್ರಖ್ಯಾತಿಯನ್ನು ಹೊಂದಿರುವ ಪರಮ ಪೂಜ್ಯ ಅಪ್ಪಾಜಿಯವರ ಪಾವನ ಚರಣಾರವಿಂದಗಳಲ್ಲಿ ಅನಂತ ಅನಂತ ಕೋಟಿ ಭಕ್ತಿಪೂರ್ವಕ ಶಿರಸಾಷ್ಟಾಂಗ ನಮಸ್ಕಾರಗಳು ಸಲ್ಲಿಸಿ, ಬ್ರಹ್ಮವೇದಿಕೆ ಮೇಲೆ ಸುಖಾಸೀನರಾಗಿರುವಂಥ ನೇತೃತ್ವ ಸ್ಥಾನದಲ್ಲಿ ಅಧ್ಯಕ್ಷ ಸ್ಥಾನದಲ್ಲಿ ಅಲಂಕೃತರಾಗಿರುವ ಪೂಜ್ಯರನ್ನೇ ಮೊದಲು ಮಾಡಿಕೊಂಡು ಎಲ್ಲ ಮಹಾತ್ಮರ ಮಾತೆಯರ ಚರಣಾರವಿಂದಗಳಲ್ಲಿ ಕೂಡ ಅನಂತ ಭಕ್ತಿಯ ನಮಸ್ಕಾರವನ್ನು ಸಲ್ಲಿಸಿ, ಈ ಒಂದು ಸತ್ಸಂಗ ಸಮ್ಮೇಳನದಲ್ಲಿ ಭಾಗವಹಿಸಿ ಮಾನವ ಜನ್ಮದ ಯಥಾರ್ಥ ಜ್ಞಾನವನ್ನು ಪಡೆದುಕೊಂಡು ಧನ್ಯರಾಗಬೇಕು ಎಂಬ ಸ್ವ ಅಪೇಕ್ಷೆಯಿಂದ ಆಗಮಿಸಿರುವ ತಮ್ಮೆಲ್ಲರೂ ಕೂಡ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ, ಇವತ್ತಿನ ದಿವಸ ಮೊದಲನೇ ದಿವಸದ ಸಾಯಂಕಾಲದ ಪ್ರವಚನದ ಸಲುವಾಗಿ ಲೋಕ ಕಲ್ಯಾಣ ಹಿತಚಿಂತಕರಾಗಿರುವಂಥ ಶ್ರೀಮನ್ ನಿಜಗುಣ ಶಿವಯೋಗಿಗಳಿಂದ ವಿರಚಿಸಲ್ಪಟ್ಟಿರುವ ಕೈವಲ್ಯ ಪದ್ಧತಿ ಎಂಬ ನಾಮಕ ಗ್ರಂಥದಲ್ಲಿಯ ಒಂದು ವಾಕ್ಯವನ್ನು ಆಧರಿಸಿ ಇಲ್ಲಿಯವರೆಗೆ ಪೂಜ್ಯರು ಉಪದೇಶಾಮೃತವನ್ನು ಮಾಡ್ತಾ ಬಂದರು. ಅದು ಯಾವುದು ಅಂತ ಕೇಳಿದರೆ, ಸುಧಾರಸ ಧಾರೆ ಯಾವುದು ಮಿಗೆ ಮೃದುವಚನ ಅನ್ನುವಂಥ ವಾಕ್ಯ. ಶ್ರೀಮನ್ ನಿಜಗುಣ ಶಿವಯೋಗಿಗಳು ಮಾನವ ಕುಲಕೋಟಿಯನ್ನು ಕುರಿತು ಏನು ಹೇಳ್ತಾ ಇದ್ದಾರೆ ಅಂತ ಕೇಳಿದರೆ, ಸುಧಾರಸ ಅಂದ್ರೆ ಹೇಳ್ಕೊಂಡು ಬಂದರು. ಸುಧಾರಸ ಅಂದ್ರೆ ಅಮೃತದ ಧಾರೆ ಅಂತ. ಅಮೃತ ಧಾರೆ ಅನ್ನುವಂಥದ್ದು ನಾವು ಕಣ್ಣಿಲ್ಲೇ ನೋಡಿಲ್ಲ, ಆದ್ರೆ ಈ ವಚನದಲ್ಲಿ ತಿಳ್ಕೊಬೇಕು ಅಂತಾರೆ ಅವರು. ವಚನ ಅನ್ನುವಂಥದ್ದು ಹಾಗಿರ್ತೈತಂತ. ಅಮೃತ ಕುಡಿದ್ರೆ ಅಮರನಾಗ್ತಾನಂತ. ಅಮೃತ ಅಂದ್ರೆ ದೇವಲೋಕದಲ್ಲಿ ಸಿಗ್ತೈತಿ, ಅಲ್ಲಿ ಸಿಗ್ತೈತಿ ಅಂತ ನಾವೆಲ್ಲ ಹೇಳ್ತಿರ್ತೀವಿ, ಕೇಳ್ತಿರ್ತೀವಿ. ಆದ್ರೆ ವಚನದಲ್ಲೇ ಅಮೃತ ಅದ ಅಂತೇಳಿ ಹೇಳ್ಕೊಂಬರ್ತಾರೆ. ಮೃದು ವಚನದಲ್ಲೇ ಆ ಅಮೃತ ಅನ್ನುವಂಥ ಸಿಗ್ತೈತಿ ಅನ್ನುವಂಥ ವಾಕ್ಯ. ಯಾಕಂತ ಕೇಳಿದ್ರೆ ಮನುಷ್ಯನಿಗೆ ಮಾತ್ರ ಈ ವಾಕ್ಯವನ್ನು ಭಗವಂತ ಕೊಟ್ಟು ಕಳ್ಸ್ಯಾನ. ಎಲ್ಲ ಪಶುಗಳಿಗೆ ಕೂಡ ನಾಲಿಗೆ ಇದ್ದರೂ ಕೂಡ ಮಾತಾಡೋ ಶಕ್ತಿ ಇಲ್ಲ. ಆದರೂ ಕೂಡ ಮನುಷ್ಯನಿಗೆ ಮಾತ್ರ ವಿಶೇಷವಾಗಿರ್ತಕ್ಕಂಥ ಒಂದು ಶಕ್ತಿ ಏನು ಅಂತ ಕೇಳಿದ್ರೆ ವಾಗ್ಜರಿ, ವಾಕ್ಯ ಮಾತಾಡಲಿಕ್ಕೆ ಬರ್ತದೆ. ಅದಕ್ಕಾಗಿ ಇವನಿಗೆ ಏನು ಹೇಳ್ತಾರಂತೆ, ಮಾತಾಡಕ್ಕೆ ಬರ್ತೈತಿ ಅಂತ ಪರಮಾತ್ಮ ನಮಗೆ ನರದೇಹವನ್ನು ಕೊಟ್ಟಿದ್ದಾನ. ನರದೇಹ ಬಂದಾಗ ನಾಲಿಗೆ ಇದ್ದಾಗ ಕೃಷ್ಣ ಎನ್ನಬಾರದೆ ಅಂತಂದಾರಿಲ್ಲ. ಅದನ್ನು ಬಿಟ್ಟು ನಾವು ನಾಲಿಗೆ ಪರಮಾತ್ಮ ಕೊಟ್ಟು ಕಳ್ಸ್ಯಾನ ಅಂತ ತಿಳ್ಕೊಂಡು ಒಂದು ಮಾತಾಡೋಕೆ ಹೋಗಿ 10 ಮಾತಾಡಿದೀವಿ ಅಂದ್ರೆ ಅದು ಮೃದುವಚನ ಆಗಂಗಿಲ್ಲ. ಮೃದುವಚನ ಹೆಂಗಿರಬೇಕು? ನಮ್ಮ ಮಾತು ಕೇಳಿದ್ರೆ ಮತ್ತೊಬ್ಬರಿಗೆ ಸಂತೋಷ ಆಗುವಂಗಿತ್ತಂದ್ರೆ ಮೃದುವಚನ, ಅದು ಮೃದುವಾಗಿರ್ತಕ್ಕಂಥ ವಾಕ್ಯನ ಮಾತಾಡಬೇಕು ಅಂತ. ಅದಕ್ಕಂತನೇ ಶರಣರು ಕೂಡ ಹೇಳ್ಕೊಂಡು ಬಂದರು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದು ಹೌದು ಅನ್ಬೇಕಂತ ನೋಡ್ರಿ. ಅಂದ್ರೆ ಇಲ್ಲಿ ಶರಣರು ಕೂಡ ಹೇಳ್ಕೊಂಡು ಬಂದರು, ಆ ಮಾತು ಮುತ್ತು ಯಾರಿಗೆ ಬೇಡ, ಮುತ್ತು ನೋಡ್ರಿ ಎಲ್ಲರಿಗೂ ಆಕರ್ಷಣೆ ಆಗ್ತತಿಲ್ಲ, ಹಾಗೆ ನಮ್ಮ ಮಾತಿರ್ಬೇಕಂತ ನೋಡ್ರಿ. ಮುತ್ತಿನ ಹಾರ ಮುತ್ತಿನಂಗಿರ್ಬೇಕಂತ. ಮಾತು ಮಾತಾಡಕತ್ರ ಇನ್ನೊಂದು ಸ್ವಲ್ಪ ಮಾತಾಡಬೇಕು ಮಾತಾಡಬೇಕು ಅಂತ ಆಪೇಕ್ಷೆ ಪಡ್ಬೇಕಂತ ನೋಡ್ರಿ. ಅಂಥ ಮಾತುಗಳನ್ನು ಮಾತಾಡ್ಬೇಕಂತ ಬಾಯಿ ಬಿಚ್ಚಿದ್ರು. ಅಂಥ ಮಾತುಗಳಿದ್ದು ಅಂದ್ರೆ ಪರಮಾತ್ಮ ಏನಂತನ್ರಿ, ಹೌದಪ್ಪ ಇವನಿಗೆ ನರದೇಹ ಕೊಟ್ಟದ್ದನ್ನು ಸಾರ್ಥಕತೆ, ನಾಲಿಗೆ ಕೊಟ್ಟು ಕಳಿಸಿದ್ದನ್ನು ಸಾರ್ಥಕತೆ ಆಯಿತು ಅಂತ ಪರಮಾತ್ಮನಿಗೆ ಮೆಚ್ಚುಗೆ ಆಕತೆ ಅಂತ. ಹೌದು ಹೌದು ಅಂದ್ರೇನು ಪರಮಾತ್ಮ ಅವ ಆಶೀರ್ವಾದ ಮಾಡ್ತಾನ ಅಂತ ಅರ್ಥ. ಆಮೇಲೆ ಭಗವದ್ಗೀತೆಯಲ್ಲಿ ಕೂಡ ಹೇಳ್ಕೊಂಡು ಬಂದ್ರು, ನಮ್ಮ ಮಾತು ಹೆಂಗಿರಬೇಕು, ಆ ಮಾತಿನಿಂದ ಮತ್ತೊಬ್ಬರಿಗೆ ಕೋಪ ಬರಬಾರ್ದು, ಉದ್ವೇಗಗೊಳ್ಳಬಾರ್ದು, ಅವರಿಗೆ ನಾವು ನುಡಿತಕ್ಕಂಥ ಮಾತು ಕೇಳಿಕೊಳ್ಳಿ ಸಿಟ್ಟು ಬರಬಾರ್ದು ಅಂತ, ಸಿಟ್ಟ ಇತ್ಯಾದಿ ಏನು ಆಗಬಾರ್ದು ಅಂತ. ಅನುದ್ವೇಗಕರಂ ವಾಕ್ಯಂ ಸತ್ಯಂ ಪ್ರೇಹಿತಂ ಚಯತ್.
ವಾಕ್ಯಗಳು ಹೆಂಗಿರಬೇಕು ಅಂತ ಕೇಳಿದ್ರೆ ಸತ್ಯನೇ ಇರಬೇಕು, ಪ್ರಿಯ ಇರಬೇಕು. ಸತ್ಯ ಅದಾವ ಅಂತ ತಿಳ್ಕೊಂಡು ಅಪ್ರಿಯ ಇರಬಾರ್ದು. ನಾವು ಸತ್ಯನ ಮಾತಾಡ್ತೇವೆ ಅಂತ ತಿಳ್ಕೊಂಡು ಅವ್ರಿಗೆ ಮನಸ್ಸಿಗೆ ನೋವು ಆಗ್ತಿತ್ತು ಅಂತಂದ್ರೆ ಅದು ಮರಿಗೆ ಅದು ಸುಧಾರಿಸಿ ದಾರಿ ಆಗಂಗಿಲ್ಲ. ಅವ್ರಿಗೆ ಆ ಮನಸ್ಸಿಗೆ ಸಿಟ್ಟು ಬರ್ತಿತ್ತು, ಆ ಮನಸ್ಸಿಗೆ ನೋವು ಆಗ್ತಿತ್ತು ಅಂದ್ರೆ ಆ ಮಾತಿಗೆ ಬೆಲೆ ಇರಂಗಿಲ್ಲ ಅಂತ ಮಾತಾಡಬಾರ್ದು. ಅದರಿಂದ ಪಾಪ ಬರ್ತದೆ ನಮಗೆ. ಈ ಮಾತಿನಿಂದ ನಾವು ಪುಣ್ಯನ ಗಳಿಸಾಕ ಬರ್ತೈತಿ, ಈ ಮಾತಿನಿಂದ ಪಾಪನ ಗಳಿಸಾಕ ಬರ್ತೈತಿ. ಅದಕ್ಕಾಗಿ ನಮ್ಮ ಮಾತು ಹೆಂಗಿರಬೇಕು ಅಂತ ಕೇಳಿದ್ರೆ ಪುಣ್ಯ ಬರುವಂಗಿರಬೇಕು. ಆ ಮಾತಿನಿಂದ, ಅದೇ ಮಾತಿನಿಂದ ಜಪತಪಾದಿನ ಮಾಡ್ರಿ, ಪುಣ್ಯ ಬರ್ತೈತಿ. ಅದೇ ಮಾತಿನಿಂದ ಅದೇ ಹೇಳ್ಕೊಂಬಂದ್ರಲ್ಲ, ಎಲೆ ಎಂದರೆ ನರಕ, ಎಲೋ ಎಂದರೆ ಸ್ವರ್ಗ ಅಂತ ತಿಳ್ಕೊಂಡು, ಅಯ್ಯ ಎಂದರೆ ನರಕ, ಅಯ್ಯ ಎಂದರೆ ನರಕ, ಎಲೋ ಎಂದರೆ ಸ್ವರ್ಗ ಅಂತ ತಿಳ್ಕೊಂಡು. ಹಾಗೆ ಇಲ್ಲಿ ಏನು ಹೇಳ್ತಾರೆ ಅಂತ ಕೇಳಿದ್ರೆ, ನಾವು ಒಳ್ಳೆ ಮಾತುಗಳನ್ನು ಆಡೋದ್ರಿಂದ ಅಲ್ಲಿ ಏನಾಗ್ತದ, ಪುಣ್ಯ ಅನ್ನುವಂಥ ಪ್ರಾಪ್ತಿ ಆಗ್ತದ. ಇಲ್ಲಿ ಒಂದು ಮಾತು ಹೇಳ್ತೀನಿ, ಒಂದೇ ಒಂದು ಮಾತಿನಿಂದ ಎಷ್ಟು ಅನಾಹುತ ಆಗ್ತಿರ್ತಾವು. ಅದೇ ಹೇಳ್ತಾರಲ್ಲ, ಒಂದು ಎಳೆ ತಪ್ಪಿರಿ ಎಲ್ಲ ಎಳೆ ತಪ್ಪು ಅಂಥೇಳಿ. ಆ ಒಂದು ಹೆಜ್ಜೆ ತಪ್ಪಾಗಿರ್ತಾವು, 1000 ಹೆಜ್ಜೆಲ್ಲ ತಪ್ಪಾಗ್ತಾವೆ ಅಂಥೇಳಿ. ಹಾಗೆ ಈ ದಶರಥನ ಮಗ ಶ್ರೀರಾಮಚಂದ್ರ ವನವಾಸಕ್ಕೆ ಹೋಗ್ಬೇಕಾದ್ರೆ ಜೀವನ ತುಂಬ ಯಾವುದೋ ಒಂದು ಕೆಟ್ಟ ಕೆಲಸ ಮಾಡಿಲ್ಲ, ಎಲ್ಲ ಒಳ್ಳೆ ಕೆಲಸನ. ಅದ್ರಾಗೂ ಪರಮಾತ್ಮನ ಅವತಾರಿ ಇದ್ರೂ ಕೂಡ ಒಂದೇ ಒಂದು ಮಾತಿಗೆ ವನವಾಸಕ್ಕೆ ಹೋಗ್ಬೇಕಾಯ್ತು. ಅದಕ್ಕಾಗಿ ಆ ಮಾತು ಹೆಂಗಿರಬೇಕು ಅಂತ ಕೇಳಿದ್ರೆ, ಈ ಮಹಾಭಾರತದಲ್ಲಿ ಕೂಡ ಒಂದು ಮಾತು ಬರ್ತೈತಿ. ಏನು ಅಂತಂದ್ರೆ, ಆ ದುರ್ಯೋಧನ ಅಂತಕ್ಕಂಥವ ದೊಡ್ಡ ಹೊಸ ಅರಮನೆಯಲ್ಲಿ ದಾಟಿ ಬರುವಾಗ ದ್ರೌಪದಿ ಮಹಡಿ ಮೇಲೆ ನಿಂತಿರ್ತಾವ. ಮಹಡಿ ಮೇಲೆ ನಿಂತಂಥ ಸಂದರ್ಭದಲ್ಲಿ ಆ ಅರಮನೆ ಹೆಂಗಿರ್ತೈತಿ ಅಂತ ಕೇಳಿದ್ರೆ, ನೀರಿನ ಹೊಂಡದ ಆಕಾರ, ನೆಲದ ಆಕಾರ ಹಿಂಗಿರ್ತೈತದ. ನಾನಾ ಥರ ಚಿತ್ರ ವಿಚಿತ್ರವಾಗಿರ್ತಕ್ಕಂಥ ಒಂದು ಅರಮನೆ ನಿರ್ಮಿಸಿರ್ತಾರೆ. ಅಂಥ ಸಂದರ್ಭದಲ್ಲಿ ಬರುವಂಥ ಸಂದರ್ಭದಲ್ಲಿ ಏನು ಮಾಡ್ತಾರಂತ ಕೇಳಿದ್ರೆ, ನೆಲದಂಗೆ ಕಂಡಾಗ ಅವ ಸುಮ್ಮ ಬರ್ತಿರ್ತಾನ, ಬಿದ್ದು ಬಿಡ್ತಾನೆ. ಆಮೇಲೆ ನೀರಿನ ಆಕಾರ ಕಾಣ್ತಿರ್ತೈತಲ್ಲ, ಅಲ್ಲೇ ಅವನ ವಸ್ತ್ರವನ್ನು ಮ್ಯಾಲೆ ಹಿಡಿತಾನ. ಆವಾಗ ದ್ರೌಪದಿ ಮ್ಯಾಲೆ ನಿಂತ ಇದನ್ನ ವೀಕ್ಷಣೆ ಮಾಡ್ತಿದ್ದಳು, ನೋಡ್ತಿದ್ದಳು. ನೋಡಿ ಏನು ಮಾಡ್ತಾಳ ಆಕಿ ಅಂತ ಕೇಳಿದ್ರೆ ನಕ್ಕು ಬಿಟ್ಲು. ಯಾಕೆ ನಕ್ಕಳಾಕಿ ಅಂತ ಕೇಳಿದ್ರೆ, ಇಲ್ಲಿ ಅಂಧಸ್ಯ ಪುತ್ರ ಅಂಧಃ ಅಂದಳಕಿ. ಅರ್ಥ ಏನಂತ ಕೇಳಿದ್ರೆ, ಕುರುಡನ ಮಗನಾಗಿರ್ತಕ್ಕಂಥ ಧೃತರಾಷ್ಟ್ರನ ಮಗನಾಗಿರ್ತಕ್ಕಂಥ ದುರ್ಯೋಧನ, ಇವನು ಸಹಿತ ಅಪ್ಪನು ಕುರುಡದನ, ಮಗನು ಸಹಿತ ಕುರುಡದನಲ್ಲ ಅಂತ ಹಾಸ್ಯ ಮಾಡಿ ನಕ್ಕಳಕಿ. ಈ ಒಂದು ಮಾತು ಅವನಿಗೆ ಕೇಳಿಸ್ತು. ಕೇಳಿಸ್ತಾ ಮುಂದೆ ಅದು ಮಹಾಭಾರತ ದೊಡ್ಡದ ಕತೆ ಇರಲಿ. ಹಿಂಗೆ ಅಲ್ಲಿ ಏನಾತಂತ ಕೇಳಿ, ಅದೇ ಒಂದು ಸೇಡಿನಿಂದ ಮಹಾಭಾರತ ಅಂತಕ್ಕಂಥ ಉತ್ಪತ್ತಿ ಆಯಿತು ಅಂತ ಬರ್ತದೆ. ಅಂದರೆ ಹೇಳೋ ತಾತ್ಪರ್ಯ ಅಂತ ಕೇಳಿದ್ರೆ ಇಲ್ಲಿ ಆ ಒಂದು ಮಾತಿನಿಂದ ಇಲ್ಲಿ ಇಷ್ಟೆಲ್ಲ ಆಗ್ತೈತೆ ಅಂದಾಗ ನಮ್ಮ ಮಾತು ಹೆಂಗಿರಬೇಕು, ಮತ್ತೊಬ್ಬರಿಗೆ ಹಿತವನ್ನು ಉಂಟು ಮಾಡ್ತಕ್ಕಂಥವು, ಸುಖವನ್ನು ಉಂಟು ಮಾಡ್ತಕ್ಕಂಥ ಮಾತು ಇರಬೇಕು ಅಂತ ತಿಳ್ಕೊಂಡು ಇಲ್ಲಿ ಹೇಳ್ತಾ ಇದ್ದಾರೆ. ಸಮಯದ ಅಭಾವದ ಎಲ್ಲ ಪೂಜ್ಯರು ಇನ್ನು ಇದೇ ವಿಷಯವಾಗಿ ಮಾತನಾಡುತ್ತಿದ್ದಾರೆ. ಅವರು ಎಲ್ಲ ವಚನ ಕೇಳಿ ನಾವೆಲ್ಲರೂ ಧನ್ಯರಾಗೋಣ. ಅದಕ್ಕೆ ನಮ್ಮ ಮಾತು ಮೃದುವಾಗಿರ್ತಕ್ಕಂಥ ಮಾತದಿಂದ ನಾವು ಜಗತ್ತನ್ನೇ ಗೆಲ್ಲ, ಮಾತು ಬಲ್ಲವ ಮಾಣಿಕ್ಯ ತಂದ, ಮಾತು ಬರೆದವ ಜಗಳ ತಂದ ಅಂತ ಹೇಳಿದಂಗೆ ಮಾತು ಮೃದುವಾಗಿರ್ತಕ್ಕಂಥ ಮಾತನ್ನು ಮಾತಾಡೋ ಸದ್ಬುದ್ಧಿ ಗುರುದೇವ ನಮ್ಮೆಲ್ಲರಿಗೂ ಕೊಟ್ಟು ಕರುಣಿಸಲಿ ಅಂತ ಹೇಳಿ ಪ್ರಾರ್ಥಿಸಿ.